ಹರಿ ಓಂ. Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮುಂದೆ ಬರ್ತಕ್ಕಂತಹ ಮಹಾಲಯ ಅಮಾವಾಸ್ಯೆ, ಈ ದಿನವೇ ಸೂರ್ಯಗ್ರಹಣ ಕೂಡ ಇದೆ ನೋಡ್ರಿ. ಈ ದಿನ ಶ್ರಾದ್ದ ಕಾರ್ಯವನ್ನು ಮಾಡಬಹುದೇ ಇಲ್ಲ ಅಥವಾ ಸೂರ್ಯಗ್ರಹಣ ನಮಗೆ ಇದೆಯಾ ಇಲ್ವಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ನೋಡ್ರಿ. ಪಿತೃಪಕ್ಷ ಆಲ್ರೆಡಿ ಪ್ರಾರಂಭ ಆಗಿದೆ. ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷದ ಕೊನೆಯ ದಿನವಾಗಿದ್ದು ಸರ್ವ ಪಿತೃ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಇದ್ರ ಜೊತೆಗೆ ನೋಡ್ರಿ, ವರ್ಷದ ಕೊನೆಯ ಸೂರ್ಯಗ್ರಹಣ ಇದೇ ದಿನ ಸಂಭವಿಸುತ್ತೆ. ಆದ್ದರಿಂದ ಈ ದಿನ ಏನಪ್ಪ ಅಂದ್ರೆ ಶ್ರಾದ್ದ ಕಾರ್ಯಗಳನ್ನು ಮಾಡುವ ಬಗ್ಗೆ ಕೆಲವೊಂದಷ್ಟು ಗೊಂದಲಗಳು ಇರ್ತಾವೆ ನೋಡ್ರಿ. ಆ ಏನು ಅದಕ್ಕೆ ಉತ್ತರ ಏನಂತ ನೋಡೋಣ. ಈ ಸಮಯದಲ್ಲಿ ನೋಡ್ರಿ, ಪಿತೃಗಳನ್ನು ಸ್ಮರಿಸಿ ಪೂಜಿಸುವುದು ಪರಂಪರೆ. ಪಿತೃಪಕ್ಷದಲ್ಲಿ ಪೂರ್ವಜರ ಆತ್ಮದ ಶಾಂತಿಗಾಗಿ ಪಿಂಡದಾನ ಶ್ರಾದ್ದ ಆಚರಣೆಗಳನ್ನು ಮಾಡಲಾಗುತ್ತೆ. ಶ್ರಾದ್ದ ಮಾಡದೇ ಇದ್ದರೆ ಪೂರ್ವಜರ ಆತ್ಮಕ್ಕೆ ಮೋಕ್ಷ ಸಿಗೋದಿಲ್ಲ ಅಂತ ಹೇಳಲಾಗುತ್ತೆ ನೋಡ್ರಿ. ಪಿತೃಪಕ್ಷದಲ್ಲಿ ದಾನ ಮಾಡೋದು ಶ್ರೇಷ್ಠ ಅಂತ ಪರಿಗಣಿಸ್ತಾರೆ. ಈ ಸಮಯದಲ್ಲಿ ಪೂಜೆ ಮಾಡೋದು ಮತ್ತು ಪೂರ್ವಜರನ್ನ ಸ್ಮರಿಸೋದು ಕೂಡ ಅತ್ಯಂತ ಶುಭ ಅಂತಲೇ ಹೇಳ್ಬೋದು. ಪಿತೃಪಕ್ಷದ ಕೊನೆಯ ದಿನ ಏನಪ್ಪ ಅಂದ್ರೆ ಶ್ರಾದ್ದ ಮಾಡೋದು ಹೇಗೆ ಅಂತ ನೋಡೋಣ. ಪಿತೃಪಕ್ಷದ ಕೊನೆಯ ದಿನ ನೋಡ್ರಿ, ಮಹಾಲಯ ಅಮಾವಾಸ್ಯೆ ಇದು ಪಿತೃಪಕ್ಷದ ಕೊನೆಯ ದಿನ. ಮತ್ತು ಅದೇ ಥರ ಈ ವರ್ಷದ ಕೊನೆಯ ಸೂರ್ಯಗ್ರಹಣ ಕೂಡ ಈ ದಿನದಂದು ಸಂಭವಿಸುತ್ತೆ. ವರ್ಷದ ಕೊನೆಯ ಗ್ರಹಣ ಸೂರ್ಯಗ್ರಹಣ ಮಹಾಲಯ ಅಮಾವಾಸ್ಯೆ ದಿನದಂದು ಕೂಡ ಇದು ಇದೆ. ಈ ಗ್ರಹಣ ಏನಪ್ಪ ಅಂದ್ರೆ ಭಾರತದೊಳಗೆ ಗೋಚಾರ ಇರೋದಿಲ್ಲ. ಭಾರತೀಯ ಕಾಲಮಾನದ ಪ್ರಕಾರ ಏನಪ್ಪ ಅಂದ್ರೆ ಈ ಗ್ರಹಣ ರಾತ್ರಿ ಹನ್ನೊಂದು ಗಂಟೆಗೆ ಸಂಭವಿಸುತ್ತೆ. ಇದರ ಸೂತಕದ ಅವಧಿ ಏನಪ್ಪ ಅಂದ್ರೆ ಹನ್ನೆರಡು ಗಂಟೆಗಳ ಮೊದಲನ ಪ್ರಾರಂಭ ಆಗೋದ್ರಿಂದ ಈ ಅವಧಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಪ್ರಾರಂಭ ಆಗುತ್ತೆ. ಹೀಗಾಗಿ ನೋಡ್ರಿ, ಗ್ರಹಣದ ಸೂತಕದ ಅವಧಿ ಭಾರತದೊಳಗೆ ಇರೋದಿಲ್ಲ. ಯಾಕೆಂದರೆ ಈ ಗ್ರಹಣ ಭಾರತದಲ್ಲಿ ಗೋಚಾರ ಆಗೋದಿಲ್ಲ. ಹೀಗಾಗಿ ಈ ಕಾರಣದಿಂದ ನೋಡ್ರಿ, ಮಹಾಲಯ ಅಮಾವಾಸ್ಯೆ ಎಂದು ಶ್ರಾದ್ದಾಚರಣೆಗಳಿಗೆ ಯಾವುದೇ ರೀತಿಯ ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು ನೋಡ್ರಿ. ಮತ್ತು ಸೂರ್ಯಗ್ರಹಣ ಏನಪ್ಪ ಅಂದ್ರೆ ಎಲ್ಲಿ ಗೋಚರಿಸುತ್ತೆ ಅಂತ ನೋಡೋದಾದರೆ, ಈ ಸೂರ್ಯಗ್ರಹಣ ಈ ವರ್ಷ ಏನಪ್ಪ ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ನಡೆಯುತ್ತೆ. ಇದು ರಾತ್ರಿ ಹನ್ನೊಂದು ಗಂಟೆಗೆ ಪ್ರಾರಂಭವಾಗಿ ಮರುದಿನ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಬೆಳಗಿನ ಜಾವ ಮೂರು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಇದು ಭಾಗಶಃ ಸೂರ್ಯಗ್ರಹಣ ನೋಡ್ರಿ. ಇದು ದಕ್ಷಿಣ ಪೆಸಿಫಿಕ್ ಮಹಾಸಾಗರ ಮತ್ತು ನ್ಯೂಜಿಲೆಂಡ್, ಅಂಟಾರ್ಟಿಕಾ, ದಕ್ಷಿಣ ಆಸ್ಟ್ರೇಲಿಯಾದ ಕೆಲವು ಭಾಗಗಳೊಳಗೆ ಗೋಚರ ಆಗುತ್ತೆ. ನಮ್ಮ ಇಂಡಿಯಾ ಕಡೆ ಇಲ್ಲ. ಈ ಗ್ರಹಣ ನೋಡ್ರಿ ಸಿಂಹರಾಶಿಯಲ್ಲಿ ನಡೀತದೆ. ಹಾಗಾಗಿ ಈ ಗ್ರಹಣದ ಗೋಚರ ಭಾರತದಲ್ಲಿ ಇರೋದಿಲ್ಲ. ಆದ್ದರಿಂದ ಗ್ರಹಣದ ಯಾವುದೇ ಆಚರಣೆಗಳನ್ನು ನಾವು ಮಾಡುವಂಥ ಅಗತ್ಯ ಇಲ್ಲ. ಆದರೆ ಗ್ರಹಣದ ಫಲಾಫಲ ನೋಡ್ರಿ ಇದ್ದೇ ಇರ್ತೈತಿ, ಸ್ವಲ್ಪ ಪ್ರಭಾವ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಅಮಾವಾಸ್ಯೆ ತಿಥಿ ಆರಂಭ ನೋಡ್ರಿ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೇಳು ನಿಮಿಷ, ಕೊನೆಗೊಳ್ಳುವಂಥದ್ದು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ.
ಮತ್ತು ಈ ದಿನ ಶ್ರಾದ್ದಕ್ಕೆ ಕೂಡ ಶುಭ ಮುಹೂರ್ತಗಳು, ಸಮಯಗಳು ಕೂಡ ನೋಡ್ಬೋದು ನೋಡಿರಿ. ಬೆಳಗಿನ ಮುಹೂರ್ತ ಹನ್ನೊಂದು ಗಂಟೆ ಐವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತ್ಮೂರು ನಿಮಿಷ. ಮತ್ತು ರೋ ಮಧ್ಯಾಹ್ನ ಮುಹೂರ್ತ ಹನ್ನೆರಡು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಒಂದು ಗಂಟೆ ಮೂವತ್ತೆರಡು ನಿಮಿಷ. ಸ ಆಮೇಲೆ ಒಂದು ಗಂಟೆ ನಲವತ್ತೈದು ನಿಮಿಷದಿಂದ ನಾಲ್ಕು ಗಂಟೆ ಒಂಬತ್ತು ನಿಮಿಷದವರೆಗೆ ಇರುತ್ತೆ ನೋಡಿರಿ. ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.